ನಮಸ್ಕಾರ, ನಾನು Advocate A B Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದ್ರೆ ಎ I B ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ ಎ ಪಿ ಪಿ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ ಜಡ್ಜ್ ಎಕ್ಸಾಮ್ಸ್ ಗಳಿಗೆ ಸಂಬಂಧಿಸಿದ ಕ್ವಶನ್ಸು ದಿವಾನಿ ಪ್ರಕ್ರಿಯಾ ಸಂಹಿತೆಯಲ್ಲಿ, ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ರೀತಿ ಕೇಳಿರ್ತಾರೆ ಅಂತೇಳಿ ಭಾಗ ಇಪ್ಪತ್ತೊಂದನೇ ವಿಡಿಯೋನ ಮಾಡ್ತಾ ಇದ್ದೇನೆ. ಇದರಲ್ಲಿ ಒಟ್ಟು ಒನ್ನೂರ ಒಂದರಿಂದ ಒನ್ನೂರ ಐದರವರೆಗೆ ಕ್ವಶನ್ಸ್ ಇರ್ತಾವ. ಒಟ್ಟು ಐದು ಕ್ವಶನ್ಸ್ ಇರ್ತಾವ. ಹಾಗಾದ್ರೆ ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಒಂದೂರ ಒಂದನೇ ಕ್ವಶನ್ ಏನ್ ಹೇಳ್ತದ ಅಂತಂದ್ರೆ, ನ್ಯಾಯಾಲಯದ ಅಥವಾ ಲೋಕ ಅಧಿಕಾರಿಯ ಅಭಿರಕ್ಷೆಯಲ್ಲಿರುವ ಸ್ವತ್ತಿನ ಜಪ್ತಿ ಬಗ್ಗೆ ಕ್ರಮಾದೇಶ ಇಪ್ಪತ್ತೊಂದು ನಿಯಮ ಯಾವುದು ಅಂತ ಹೇಳಿ ಕೇಳಿದ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಐವತ್ತೆರಡು, ಬಿ ಐವತ್ಮೂರು, ಸಿ ಐವತ್ನಾಲ್ಕು, ಡಿ ಐವತ್ತೈದು. ಇದಕ್ಕೆ ಸರಿಯಾದ ಉತ್ತರ ಎ ಐವತ್ತೆರಡು. ಅಂದ್ರೆ ನ್ಯಾಯಾಲಯದ ಅಥವಾ ಲೋಕ ಅಧಿಕಾರಿಯ ಅಭಿರಕ್ಷೆಯಲ್ಲಿರುವ ಸ್ವತ್ತಿನ ಜಪ್ತಿಯ ಬಗ್ಗೆ ಕ್ರಮಾದೇಶ ಇಪ್ಪತ್ತೊಂದು ನಿಯಮ ಐವತ್ತೆರಡು ಹೇಳ್ತದ ಅಂತ ಹೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ನೂರ ಎರಡನೇ ಕ್ವಶನ್ ಅನ್ನು ನೋಡೋಣ. ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕ್ರಮಾದೇಶ ಇಪ್ಪತ್ತೊಂದು ನಿಯಮ ಐವತ್ತೊಂಬತ್ತು ಏನು ಹೇಳುತ್ತಾರೆ? ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಮಾರಾಟ ಮಾಡಲು, ಬಿ ಮಾರಾಟಕ್ಕೆ ತಡೆ, ಸಿ ಜಪ್ತಿ ಮಾಡಲು, ಡಿ ಮೇಲ್ನವು ಎಲ್ಲವು. ಇದಕ್ಕೆ ಸರಿಯಾದ ಉತ್ತರ ಮಾರಾಟಕ್ಕೆ ತಡೆ. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕ್ರಮಾದೇಶ ಇಪ್ಪತ್ತೊಂದು ನಿಯಮ ಐವತ್ತೊಂಬತ್ತು ಮಾರಾಟಕ್ಕೆ ತಡೆ ಬಗ್ಗೆ ಹೇಳ್ತದ. ಅದೇ ರೀತಿಯಾಗಿ ಒಂದೂರ ಮೂರನೇ ಕ್ವಶನ್ ಅನ್ನು ನೋಡೋಣ. ಸಾರ್ವಜನಿಕ ಹರಾಜಿನ ಮೂಲಕ ಮಾರಾಟ ಮಾಡುವ ಬಗ್ಗೆ ಉಪಬಂಧ ಯಾವುದು ಅಂತೇಳಿ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಇಪ್ಪತ್ತೊಂದು ನಿಯಮ ಅರವತ್ತಾರು, ಇಪ್ಪತ್ತೊಂದು ನಿಯಮ ಅರವತ್ತೇಳು, ಇಪ್ಪತ್ತೊಂದು ನಿಯಮ ಅರವತ್ತೆಂಟು, ಇಪ್ಪತ್ತೊಂದು ನಿಯಮ ಅರವತ್ತೊಂಬತ್ತು. ಇದಕ್ಕೆ ಸರಿಯಾದ ಉತ್ತರ ಎ ಆದೇಶ ಇಪ್ಪತ್ತೊಂದು ನಿಯಮ ಅರವತ್ತಾರು. ಅಂದ್ರೆ ಸಾರ್ವಜನಿಕ ಹರಾಜಿನ ಮೂಲಕ ಮಾರಾಟ ಮಾಡುವ ಬಗ್ಗೆ ಕ್ರಮಾದೇಶ ಇಪ್ಪತ್ತೊಂದು ನಿಯಮ ಅರವತ್ತಾರು ಹೇಳ್ತದ ಅಂತ ನಾವು ನೋಡ್ಬೋದು. ಅದೇ ರೀತಿಯಾಗಿ ಒಂದೂರ ನಾಲ್ಕನೇ ಕ್ವಶನ್ ಅನ್ನು ನೋಡೋಣ. ಡಿಕ್ರಿಗಳ ಅಮಲ್ ಜಾರಿಯಲ್ಲಿ ಸ್ಥಿರ ಸ್ವತ್ತುಗಳ ಮಾರಾಟವನ್ನ ಲಘು ವಿವಾದ ನ್ಯಾಯಾಲಯ ಆದೇಶಿಸಿದೆ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಸರಿ, ಬಿ ತಪ್ಪು, ಸಿ ಮಾಡಬಹುದು, ಡಿ ಯಾವುದೇ ನ್ಯಾಯಾಲಯ. ಇದಕ್ಕೆ ಸರಿಯಾದ ಉತ್ತರ ಬಿ ತಪ್ಪು. ಅಂದ್ರೆ ಡಿಕ್ರಿಗಳ ಅಮಲ್ ಜಾರಿಯಲ್ಲಿ ಸ್ಥಿರ ಸ್ವತ್ತುಗಳ ಮಾರಾಟವನ್ನ ಲಘು ವಿವಾದ ನ್ಯಾಯಾಲಯ ಆದೇಶಿಸ ಆದೇಶಿಸಿದೆ ಅಂದ್ರೆ ಇದು ತಪ್ಪಾಗ್ತದ. ಅದೇ ರೀತಿಯಾಗಿ ಐವತ್ತೈದನೇ ಕ್ವಶನ್, ಒಂದೂರ ಐದನೇ ಕ್ವಶನ್ ಅನ್ನು ನೋಡೋಣ. ಕ್ರಮದೋಷದ ಅಥವಾ ಮೋಸದ ಆಧಾರದ ಮೇಲೆ ಮಾರಾಟವನ್ನು ತಳ್ಳಿ ಹಾಕಲು ಯಾವ ಉಪಬಂಧಗಳ ಅಡಿಯಲ್ಲೇ ಅರ್ಜಿ ಸಲ್ಲಿಸಬಹುದು? ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಕ್ರಮಾದೇಶ ಇಪ್ಪತ್ತೊಂದು ನಿಯಮ ತೊಂಬತ್ತು, ಬಿ ಕ್ರಮಾದೇಶ ಇಪ್ಪತ್ತೊಂದು ನಿಯಮ ಎಂಬತ್ತೊಂಬತ್ತು, ಸಿ ಕ್ರಮಾದೇಶ ಇಪ್ಪತ್ತೊಂದು ನಿಯಮ ಎಂಬತ್ತೆಂಟು, ಯಾವುದು ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಎ ಕ್ರಮಾದೇಶ ಇಪ್ಪತ್ತೊಂದು ನಿಯಮ ತೊಂಬತ್ತು. ಅಂದ್ರೆ ಕ್ರಮದೋಷದ ಅಥವಾ ಮೋಸದ ಆಧಾರದ ಮೇಲೆ ಮಾರಾಟವನ್ನು ತಳ್ಳಿ ಹಾಕಲು ಯಾವ ಉಪಬಂಧ ಅಂತಂದ್ರೆ ಕ್ರಮಾದೇಶ ಇಪ್ಪತ್ತೊಂದು ನಿಯಮ ತೊಂಬತ್ತರ ಅಡಿಯಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು ಅಂತೇಳಿ ನಾವು ನೋಡಬಹುದು. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಆದ ಕಾರಣ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಶೇರ್ ಮಾಡಿ. ಧನ್ಯವಾದಗಳು.